ಇಲ್ಲ ಐತೆ ಅವನ್ನ ಅವ್ನು ತಗೊಂಡು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೇನಿ. ನಿನ್ನೆ ಹೋಗಿದ್ದಿಲ್ಲ, ನಿನ್ನೆ ಕೆಲಸ ಹೊಂಟ್ ಹೊಂಟ್ ನಿನ್ನೆ ನಿನ್ನೆ
ಸಾರ್ವಜನಿಕರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹಮ್ಮಿಕೊಂಡಿರುವ ಸ್ವಚ್ಛ ಹಾಗೂ ಸುಂದರ ನಗರ ನಿರ್ಮಾಣ ಕಾರ್ಯಕ್ಕೆ ತಾವು ಕೈಜೋಡಿಸಲು.
ಮೊನ್ನೆ ನಾನು ಇನ್ನೊಂದು ಚಾನಲಲ್ಲಿ, ನಂದು Villagecouple ಚಾನಲಲ್ಲಿ ನನ್ನ ವಿಡಿಯೋ ಹಾಕಿದ್ನಲ್ಲ, ನೀವೇನು ಯಾವಾಗಲೂ ನಿಮ್ಮ ಇವ್ರ ಮನೆಗೇನ ಹೋಗ್ತೀರಿ, ನಿಮ್ಮ ದೊಡ್ಡಣ್ಣನ ಮನೆಗೆ ಹೋಗಂಗಿಲ್ಲ ಅಂತೇಳಿ ಅಂತಂದ್ರಿ. ಅನ್ನಾರ್ದು ಹೆಂಗೆ ಅಂತಂದ್ರೆ ಇದು ಇವ್ರದ್ದು ಇಲ್ಲೇ ಧಾರವಾಡದಾಗ ಐತಿ ಮನೆ, ಅವ್ರದ್ದು ಮೊದಲು ನವಲೂರು ಇದ್ರೆ ಈಗ ಬೇರೆ ಕಡೆ ಅದಾರ. ಹಾಗಾಗಿ ಅಲ್ಲಿ ಹೋಗಾಕ ಕಷ್ಟ, ಅದ್ರ ಸಲುವಾಗಿ ಹೋಗಂಗಿಲ್ಲ, ಹೋಗಬಾರ್ದಂತೇನೂ ಇಲ್ಲ. ಸದ್ಯದಲ್ಲೇ ನಾನು ಮತ್ತೆ ಧಾರವಾಡಕ್ಕೆ ಹೋಗ್ಬೇಕಂತ ಅಂದ್ಕೊಂಡೇನಿ, ನೋಡೋಣ ಏನಕ್ಕೈತೆ ಅಂಥೇಳಿ. ನಾನು ಧಾರವಾಡಕ್ಕೆ ಹೋದಾಗ ಹೋಗಿ ಬಂದಿರೋ ವಿಡಿಯೋ ಹಾಕೀನಿ ಅಂದ್ರೆ ಭಾಳಷ್ಟು ಜನ ನಮ್ಮ ಮನೆಗೆ ಬರ್ರಿ ಅಂತ ಕರಿತೀರಿ. ಯಾಕಂದ್ರೆ ನಾನು ಹೋಗಿ ಬಂದು ಆದಿಂದ ವಿಡಿಯೋನ ಶೇರ್ ಮಾಡಿರ್ತೇನೆ. ಮತ್ತು ನಾವು ಬರ್ಬೇಕು, ನಾವು ಬಂದಾಗ ಬರ್ಬೇಕಂತಂದ್ರೆ ಅಡ್ರೆಸ್ಸು ಇರೋಂಗಿಲ್ಲ, ಏನೂ ಇರೋಂಗಿಲ್ಲ, ಬರೋದು ಕಷ್ಟ ಆಕೈತಿ. ನಂದಿಲ್ಲೇ ಪೋಸ್ಟ್ ಆಫೀಸಲ್ಲಿ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ ನಾನು. ಅದ್ರ ಸಲುವಾಗಿ ನಾನು ಮತ್ತೆ ನೆಕ್ಸ್ಟ್ ಟೈಮ್ ಈಗ ಅದ್ರ ಸಲುವಾಗಿ ನಾನು ಬರ್ಬೇಕಿತ್ತು, ಬರ್ಬೇಕು. ನಾವು ಹೆಣ್ಮಕ್ಳು ಹೆಂಗೆ ಅಂತಂದ್ರೆ ಜಾಣತದಿಂದ ಜಾಣತನದಿಂದ ಸಂಸಾರ ಮಾಡಿದ್ರೆ ಒಂದಿಷ್ಟು ಸೇವಿಂಗ್ಸ್ ಅಂತ ಮಾಡ್ಕೊಂಡ್ರೆ ಮುಪ್ಪಿನ ಕಾಲದಲ್ಲಿ ನಾವು ಖುಷಿಯಾಗಿ ಸುಖವಾಗಿ ಇರ್ಬೋದು. ಅಂದ್ರೆ ಸೇವಿಂಗ್ಸ್ ಅನ್ನೋದು ಪ್ರತಿಯೊಬ್ಬರಿಗೂ ಇರಲೇಬೇಕಾಕೈತಿ. ಅದ್ರೊಳಗೆ ಈಗ ಹೆಂಗಂತಂದ್ರೆ ಮಕ್ಕಳಿದ್ದರು ಕಂಪಲ್ಸರಿ ಇನ್ಸೂರೆನ್ಸ್ ಅಂತ ಮಾಡಿಸ್ಕೋರಿ. ಯಾಕಂದ್ರೆ ಈಗೆಲ್ಲ ನೋಡಿರಿ ಯಾವ್ಯಾವ ಟೈಮ್ನಾಗ ಏನೇನು ಪಾ ಏನೇನು ಆಗಿ ಸಾಯ್ತೇವಂತ ನಮ್ಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನಾವಿಲ್ಲಿ ಹೋಗ್ಬೇಕಾದ್ರೆ ರೈಲ್ವೆ ಟೇಷನ್ ಏನು ಬರ್ತೈತಲ್ಲ, ಇದು ಧಾರವಾಡ ರೈಲ್ವೆ ಟೇಷನ್, ಇಲ್ಲೇನ ಹಾದು ಹೋಗ್ಬೇಕು ನಾವು. ಇಲ್ಲೇ ನಾನು ಮತ್ತು ನಮ್ಮ ಲಕ್ಷ್ಮೀರಕ್ಕ ಇಬ್ಬರು ಸೇರಿ ಹೊಂಟಿದ್ವಿ. ಸೇವಿಂಗ್ಸ್ ಯಾಕೆ ಇರ್ಬೇಕಂತಂದ್ರೆ ಈಗ ಹಾಂ ಇನ್ನೊಂದು ನೀವು ಏನಾದ್ರು ಸೇವಿಂಗ್ಸ್ ಮಾಡ್ತೇನಂತ ಮಾಡ್ಬೇಕಂತ ಅನ್ನೋರು ಇದ್ರಂದ್ರೆ ಪೋಸ್ಟ್ ಆಫೀಸಲ್ಲಿ ಇದು ಗೋರ್ಮೆಂಟ್ ಸ್ಕೀಮಲ್ಲಿ ನಾವು ನೀವು ಸೇವಿಂಗ್ಸ್ ಮಾಡಿರಿ. ಇವು ಪ್ರೈವೇಟ್ ಅತಿ ಬರ್ತಾವಲ್ಲ, ಅಲ್ಲಿ ಮಾಡಿದ್ರೆ ನಂಗೆ ಗೊತ್ತಿಲ್ಲ, ಸೇಫ್ ಅಲ್ಲ ಅಂತ ಹೇಳ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಹಾಗಾಗಿ ಪೋಸ್ಟ್ ಆಫೀಸಲ್ಲಿ ಬೆಸ್ಟ್ ಸ್ಕೀಮ್ ಅದಾವೆ. ಪ್ರಮೋಷನ್ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ನಾನು ಹೇಳಾಕತ್ತೀನಿ ನಾನು ತಿಳಿದಷ್ಟು. ಹಾಗಾಗಿ ಹೆಣ್ಮಕ್ಳು ಇದ್ರೂ ಒಂದು ಸ್ಕೀಮ್ ಐತಿ, ಹಿಂಗೆ ಮಕ್ಳು ಗಂಡು ಮಕ್ಳು ಇದ್ದರೂ ಒಂಥರ ಒಂದು ಸ್ಕೀಮ, ಮತ್ತು ಸಿನಿ ಜ ಸೀನಿಯರ್ ಇರ್ತಾರಲ್ಲ ಅವ್ರು ಇದ್ರೆ ಅವ್ರಿಗೊಂದು ಸ್ಕೀಮ, ಹಿಂಗೆ ಈ ಥರ ಸ್ಕೀಮ್ ಎಲ್ಲ ಅದಾವೆ. ನೀವು ಹೋಗಿ ಆರಾಮ್ಸೆ ನೀವು ಸೇವಿಂಗ್ಸ್ ಮಾಡ್ಬೋದು. ಯಾಕಂದ್ರೆ ಗೋರ್ಮೆಂಟಲ್ಲ ಹಂಗೆ ಅಲ್ಲೇನೂ ಮೋಸಾತಿ ಆಗಂಗಿಲ್ಲ. ನಾನು ಹೇಳಿದ್ನಲ್ಲ ಇನ್ಸೂರೆನ್ಸ್ ಇರಲೇಬೇಕಂತೇಳಿ. ಅಕಸ್ಮಾತ್ ನಾವು ಏನಾರು ಆಗಿ ಸತ್ರೆ ನಮ್ಮ ಮಕ್ಕಳಿಗೆ ಒಂದಿಟ್ಟು ಹೆಲ್ಪ್ ಆಕ್ಕೈತಿ. ಹಾಗಾಗಿ ಸಾಯ್ತೇವಂತ ಮಾಡಿಸೋದಂತಲ್ಲ, ಅಟ್ಲೀಸ್ಟ್ ಇನ್ಸೂರೆನ್ಸ್ ಅತಿ ಇರ್ಬೇಕು. ನಂದು ಒಂದು ಐತಿ, ನಮ್ಮ ಮನೆಯವ್ರದ್ದು ಒಂದು ಐತಿ ಇನ್ಸೂರೆನ್ಸ. ಒಂದು ವರ್ಷಕ್ಕೆ ನಂದು ಆರು ಸಾವಿರ ಐತಿ, ನಮ್ಮ ಮನೆಯವ್ರದ್ದು ಐದು ಸಾವಿರ ಐತಿ. ನಾವು ಮಾಡಿ ಒಂದು ಹನ್ನೆ ಹತ್ತು ವರ್ಷ ಹನ್ನೆರಡು ವರ್ಷ ಹಿಂಗೆಲ್ಲ ಆತು. ವರ್ಷಕ್ಕೆ ಇಷ್ಟು ಐತಿ, ಭಾಳ ಏನಿಲ್ಲ. ಯಾಕಂದ್ರೆ ನಮ್ದು ಸಂಪಾದನೆ ಎಷ್ಟು ಇರ್ತೈತಲ್ಲ ಅಷ್ಟು ಮಾಡ್ಬೇಕು. ಧಾರವಾಡದಲ್ಲಿ ಧಾರವಾಡ ಪೇಡ ಹೆಂಗೆ ಫೇಮಸ್ ಅಲ್ಲ, ಹಂಗೆ ಎಮ್ಮಿಗಳೂ ಫೇಮಸ್. ಗೊತ್ತೈತೇನಿಲ್ಲ ಕೆಲವ್ರಿಗೆ.
ಇವತ್ತು ನೀವು ನಾನು ಹೇಳಿದಿಂದ ತಿಳ್ಕೊಂಡ್ರಿ ಅಂತ ಅನ್ಕೋತೇನಿ. ಸ್ಟೇಷನ್ದಾಗ ಮಸ್ತ್ ಕಾಮಿಡಿ ಎಲ್ಲ ಏನು ಹಾಕಿತ್ತು ನೋಡ್ರಿ. ನಾ ಆ ಕಡೆ ಹೊಳೆ, ನಾನು ಆ ಕಡೆ ಹೊಳೆ ಆಡ್ಕೊಂತ ನಾನು ವಿಡಿಯೋ ಮಾಡಕತ್ತೀನಿ, ಅವ್ರು ಸ್ಟ್ರೇಟ್ ಹಂಗೆ ಬಂದಾರ ನನಗೆ. ಪಾಪ ವಯಸ್ಸಾದವ್ರು ಏನೋ ಫ್ಯಾಮ್ಲಿ ಪ್ರಾಬ್ಲಮ್ ಅಂತ ಅನಿಸ್ತೈತಿ. ವಯಸ್ಸಾದವ್ರು ಇದ್ರಲ್ಲ, ನಾನು ನೋಡೀನಿ ಇಲ್ಲ ಅವ್ರು ನಂಗೆ.
ವಯಸ್ಸಾದಾರಲ್ಲ,
ಯಾರನ್ನ
ವಯಸ್ಸಾದಾರಲ್ಲ ಹುಡುಗ.
ಹುಡುಗನ ನಾನು ನೋಡಿನಿ ಇಲ್ಲ, ಕಾಣಿಸ್ಲೇ ಇಲ್ಲ. ನಾ ವಿಡಿಯೋ ಮಾಡೋ ಲೋಕದಾಗ ನಾನಿದ್ದೆ. ಇಲ್ಲಿದ ನೋಡ್ದು ಏನ್ಬ
ಎಮ್ಮಿ ಆಡ್ರಿ ಬಿಡ. ಹಾಡ್ ನೋಡಿ, ಪೂರ್ತಿ ಬಿಳಿ ಹಂಗದ ನೋಡಂತೀಯ.
ಆಡ. ಹ್ಞೂ ಹಾಂ, ಹಿಂಗೆ ಭಾಳ ವಿಡಿಯೋ ಮಾಡಕತ್ತೇನೆ ನಾನು. ಯುವಕರಂತಾರೆ ಬಿಳಿ ಅರ್ಬಿಯರ್ ಹೋದ್ರಂದ್ರೆ ಬಾಲ ಎತ್ತಿ ಬಡದು ಅಂದ್ರೆ ಫುಲ್ ಕಲರ್. ನಾವು ಅಲ್ಲೇ ಪೋಸ್ಟ್ ಆಫೀಸ್ಗೆ ಹೋಗಿ ಬಂದ್ವಿ. ಹೋಗಿ ಬ ಅಂದ್ರೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೆಡ್ ಪೋಸ್ಟ್ ಆಫೀಸ್ ಹೀಗೆಲ್ಲ ಯಾ ಎರಡು ಮೂರು ಕಡೆ ಏನೋ ಅಡ್ಡಾಡಿ ಬಂದ್ವಿ ನಾವು. ನಿಮ್ಗೆ ಯಾರಿಗಾದ್ರೂ ಸೇವಿಂಗ್ಸ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇದ್ರಂದ್ರೆ ಅದನ್ನು ನಾನು ಹೇಳಿದ್ನಲ್ಲ, ಪೋಸ್ಟ್ ಆಫೀಸಲ್ಲಿ ಬೆಸ್ಟ್ ಸ್ಕೀಮ್ ಅದಾವೆ. ನೀವು ಒಂದು ಸಲ ಹೋಗಿ ವಿಚಾರಿಸ್ರಿ, ಇಲ್ಲಾಂದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ನಿಮಗೆಲ್ಲ ಡೀಟೇಲ್ಸು ಸಿಗ್ತಾವೆ, ಯೂಟ್ಯೂಬು ಮತ್ತು ಗೂಗಲಲ್ಲೈತಿ. ಇಲ್ಲಿ ನಾವು ಊರಿಗೆ ಬರ್ಬೇಕಾದ್ರೆ ನೀವು ಅವ್ವ ಅಪ್ಪ ಮತ್ತು ನಾನು ಹಿಂಗೆ ಇಷ್ಟರು ಬಂದಿದ್ವಿ ನಾವು. ನಮ್ಮ ಪ್ರೀತು ನೋಡಿರಿ ಅಂಗಿ ಕಳೆದು ಜಿಗ್ದಾಡಕತ್ತಾನ. ಅವ್ರಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಓಡಾಡೋರು ಅದಾರ, ಅಷ್ಟು ಶಾಣ್ಯರೂ ಅದಾರ. ಸಣ್ಣ ಮಕ್ಳು ಸಣ್ಣ ವಯಸ್ಸಲ್ಲಿ ಏನು ಮಾಡಿದ್ರು ಚಂದ ಅಲ್ರಿ, ಅದೊಂದು ತುಂಟಾಟ, ತರಲೆ, ತಮಾಷೆ, ಅದನ್ನ ನೋಡಾಕನ ಒಂಥರ ಖುಷಿ ಅಂತ ಅನಿಸ್ತೈತಿ. ಇನ್ನೊಂದು ಮನ್ಯಾಗ ಮಕ್ಳಿದ್ರೆ ಮನೆ ಸ್ವರ್ಗ ಅಂತ ಹೇಳ್ತಾರೆ, ಸ್ವರ್ಗಕ್ಕೆ ಕಿಚ್ಚು ಹಚ್ಚೋಂಗೆ ಇರ್ತೈತೆ ಮನೆ ಅಂತ ಹೇಳ್ತಾರೆ, ಅದು ಖರೇನ ನೋಡಿರಿ.
ಸುಮ್ ಕುಂಡ್ರಬೇಕು ಮತ್ತೆ.
ಫ್ರೆಂಡ್ಸ್, ನಾವು ಹೊರಗಡೆ ಹೋಗಿದ್ವಲ್ಲ, ಹೊರಗಡೆ ಹೋಗಿ ಬಂದೀವಿ. ಗುಡ್ ಬಾಯ್ ಇಲ್ಲ, ಬ್ಯಾಡ್ ಬಾಯ್ ಇದಾನ. ಊಟ ಕಟ್ಟಿ ಊಟ ಮಾಡಿದಿಲ್ಲಪ್ಪ ಇಷ್ಟು?
ತಿಂದೇನು.
ಏನೇನು ಖಾಲಿ ಮಾಡಿ ಇಷ್ಟು ಹಂಗೈತಿನ? ಎಲ್ಲೈತೆ ನಿಂದು ಊಟ ಡಬ್ಬಿ?
ಇಡ್ಲಿ.
ಖಾಲಿ ಮಾಡಿ ಇಷ್ಟು? ಹ್ಞೂ,
ಕುಂತಿದೆ.
ಅದನ್ನ ಬಿಡು. ಏನೇನು ತಿಂದಿ ಏನೇನು ತಿಂದಿ? ನೀರು ಕುಡ್ದಿಲ್ಲ ಇಷ್ಟು? ಡಬ್ಬ್ಯಾಗಿ ನೀರು ಹೋದಿರ್ತಾನವ ಇಷ್ಟು, ಹೆಂಗಿರ್ತಾವ ಹಂಗೆ ಇರ್ತಾವ ನೋಡ್ರಿ ಅವ್. ನೀರು ಕುಡಿಯಂಗಿಲ್ಲ, ಊಟ ಮಾಡಂಗಿಲ್ಲ.
ಮೂವತ್ತು ಬಿಟ್ಕೊಂತ ಹಂಗ ಊಟ ಮಾಡ್ತೇನೆ.
ನಿಮ್ಮ ಮಮ್ಮಿಗೆ ಹೇಳಿ ಬಂದ್ರ ಇಲ್ಲ?
ಏನು ಬಂದಿಲ್ಲ.
ಅವ ಎಷ್ಟಕ್ಕ ಸಂಜೆಕನ ಅವ?
ಐದು ಗಂಟೆಗೆ.
ಅವ್ರ ಹಾಫ್ ಡೇ ಇರಂಗಿಲ್ಲ
ಗೇಮ್ ಡೊಂಡಲ್.
ಇಲ್ಲ, ಮೊನ್ನೆ ಮಳೆಗಾಲದಾಗ ಸುಟ್ಟಿ ಕೊಟ್ಟಿದ್ದಾರಲ್ಲ.
ಶನಿವಾರನ? ಹಾಂ ಹಾಂ, ಅದ್ರ ಸಂಬಂಧನ. ನೀ ಏನು ಮಾಡಬೇಡ ನನ್ನ ಫೋನಾಗ, ಅದ್ರಾಗ ಏನೂ ಇಲ್ಲ.
ಏ, ಬುಕ್ ತಗೋ, ಬುಕ್ ಪ್ರೀತಿ.
ಅವ ಊಟಕ್ಕೆ ಹಾಕುಂತಾಳ.
ಬುಕ್ ತೋರ್ಪ ಬಡ ಬಡ.
ನಮ್ಮ ಪ್ರೀತು ಸಾಲಿಯಿಂದ ಬಂದ ಸ್ಟಡಿ ಮಾಡ್ಕೊಳಕತ್ತಾನ ನೋಡ್ರಿ, ಹೋಮ್ ವರ್ಕ್ ಮಾಡ್ಕೊಳಕತ್ತಾನ. ಹೌದಿಲ್ಲ ಪ್ರೀತು? ಬುಕ್ ಎಲ್ಲೆಲ್ಲ ಹೋಗ್ದ ನೋಡ್ರಿ. ಬುಕ್ ತೆಗೆದು ಇಟ್ಕೊಪ್ಪ ಇವನ, ಬ್ಯಾಗ್ ಮ್ಯಾಗ ಇಟ್ಕೋ ಇವನು.
ಜೋರ್ಲೆ ಹೇಳಲ್ಲ ಅತ್ತಿಗೆ.
ಪ್ರೀತು, ಬುಕ್ ಬ್ಯಾಗ್ ಮ್ಯಾಗ ಇಟ್ಕೋ ಇವನು. ಎರಡು ಬುಕ್ ತಗೋ, ಬುಕ್ ತಗೋ. ಹ್ಞೂ ಚ ಚಲೋ ಅಂತ
ಏ ಸೀದಾ.
ಚಲೋತ್ತಾಗ ಇಟ್ಕೋಬೇಕು.
ಇಟ್ಕೋಬೇಕು, ಚಲೋ ಅಂತ ಇಟ್ಕೋಬೇಕು. ಹ್ಞೂ, ಗುಡ್ ಬಾಯ್. ಏನು ಹೋಮ್ವರ್ಕ್ ಹಾಕಿ ಕೊಟ್ಟಾರಪ್ಪ ನಿನಗೆ ಇವತ್ತು? ತೋರಿಸು.
ಹೇಳಕ್ಕೆ ಮುಂದೆ.
ಒನ್ ಟೂ ತ್ರೀ ಏನು ಬರೆಯಕತ್ತಿಲ್ಲ ನೀ?
One two three.
ಹ್ಞೂ, one two three.
One two three four five six.
ಸಾವಕಾಶ ಬರಿಬೇಕು. One two three ಎಲ್ಲಿ ಮಟ್ಟ ಓದ್ತಿ? ಹ್ಞೂ, ಎಲ್ಲಿ ಮಟ್ಟ ಓದ್ತಿ? One two three. ಸೊಂಡೆ ಹಿಗ್ಗಿಸಿ ಹಿಗ್ಗಿಸಿ ಬರಿತಾ ನೋಡ. ತುಟಿ ಹಂಗೆ ಮಾಡಬೇಡ್ಲಿ, ತುಟಿ ದೊಡ್ಡದಕ್ಕತ್ತದ. ಹ್ಞೂ, ಹಂಗೆ ಮಾಡಬಾರ್ದು.
ಸುಮ್ಮಕ ಬರೀ, ಸುಮ್ಮಕ ಬರೀ.
ಹಿಂಗೆ ಯಾವಾಗಲೂ ಹಂಗೆ ಹಿಂಗೆ ಮಾಡ್ಕೊಂಡು ಕುಂದಿರ್ತಾನ ಅದನ್ನು ನೋಡ.
ಸೊಂಡಿ ಮೇಲೆ ಒಂದು ಗುದ್ದಿರ
ಗುಡ್ರಿ
ಗುದ್ದಿರ.
ಗೊದ್ರಿ
ಗುದ್ದಿ ಗುದ್ದಿ.
ಅನ್ಕೋಂತ ಬರಿಬೇಕ, ಹೇಳ್ಕೋಂತ.
ಓದ್ಕೊಂತ ಬರಿಬೇಕು.
Five
ಹ್ಞೂ, ಓದ್ಬೇಕು ಜೋರ್ಲೆ.
forty two.
Forty two. ವಾ, ಗುಡ್ ಬಾಯ್ ದೀಪ. ಇದನ್ನ ತಗೋ. ಈ ಕಡೆ ತಿಂತೀನಿ ನೀನಾ ಪ್ರೀತು? ಈ ಕಡೆ ತಿಂತಿ?
ಏನು ಏನಿದೆ?
ಹ್ಞೂ, ಸಿರ
ತಿಂತೀನಿ.
ಪ್ರಸಾದ.
ಹಂಗೆ ನೋಡ್ಬಾರ್ದಪ್ಪ.
ಶಂಬೋದ್ಲಿ ಅದ.
ಶಂಭು.
ಯಾರು ಕೊಡ್ತಾರೆ?
ನಿಮ್ ಕಳ್ಸವಕ್ಕ,
ಹ್ಞೂ, ಮ ದೊಡ್ಡ ಮಮ್ಮಿ ತಂದ ನೋಡು.
ನಿಮ್ ಕಳ್ಸವ.
ಯಾರ್ಯಾರು ಮಮ್ಮ?
ಹಾಂ, ಕಾಲ್ ಮ್ಯಾಗ ಇಟ್ಕೋಬಾರ್ದು.
ಕೊಟ್ಟಿದ್ದೀನಿ.
ಅಷ್ಟೇ ಇರ್ಲಿ ಬಿಡ, ಅದು ಅಷ್ಟೇ ಇರಲಿ. ಹ್ಞೂ, ಅಭ್ಯಾಸ ಮಾಡ್ಕೊಳಂಗಿಲ್ಲ
ದೌಡ್ ಮಾಡ್ಕೋ.
ಬಡ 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 ಮಾಡ್ಕೋಬೇಕು, ಬರ್ಬೇಕು, ಕುಂದಿರ್ಬೇಕು.
ದೌಡ.
ಅಪ್ಪಾಜಿ.
ನೋಡಿ,
ಹೋಮ್ವರ್ಕ್ ಹೆಂಗೆ ಹಾಕಿ ಕೊಟ್ರೆ ಹಂಗೆ ಬರೀ.
ಬರಂಗಿಲ್ಲ ಹಂಗ್ರಿ.
ಅವ್ರು ಹೋಮ್ವರ್ಕ್ ಹೆಂಗೆ ಹಾಕಿ ಕೊಟ್ಟಿರ್ತಾರ.
ಆ ಪಾಲಕ್ ಬಿಡು, ಪಲ್ಯ ಐತಿ.
ಯಾರು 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 ಯಾರು
ಹಾಂ, ಬರೀ.
ಯಾರು ಯಾರು.
ಅದೇನು ತಿನ್ನಾಕತ್ತ ಇಲ್ಲಿ?
ಯಾರು
ಹಸು
ಹೊಸ ಮಕ್ಕೊಂಡಿದ್ದ, ಅಡ್ಡಾಡಿದ್ದವು.
Bye bye to you.
ರಗಡಾಗೈತೆ ಆಕೆಗೆ.
Baba
ನಾವೆಲ್ಲ ಅಡ್ಡಾಡ್ಕೊಂತ ಹೋಗಿಲ್ಲ.
Baba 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 Baba.
ರೊಟ್ಟಿ ತೊಗೊಂಬರ್ಲ?
ಅನ್ನ ಕೊಡ್ರ.
ಹಂಗತ್ಲೆ ನೋಡು.
ತೊಗೊಂಬರ್ಲ ರೊಟ್ಟಿ ಇನ್ನೊಂದು?
ಯಾರು ಹಿರಿಯರು ಹೇಳಿರ್ತಾರಲ್ಲ, ಅವ್ರ ಕಿಮ್ಮತ್ತು ಕೊಟ್ಟು ನೋಡಿ.
ಹಾ,
ಇದೊಂದು ಸಲ ನೋಡಿ.
ಫ್ರೆಂಡ್ಸ್, ನಾವೀಗ ದೊಡ್ಡ ನನ್ನ ಮನೆಗೆ
ನಿಮ್ಮ ಅಪ್ಪಾಗ.
ಡೊಮಲಿಸ್.
ಹೊಂಟೀವಿ.
ಹಾ ಹಾ, ಹಸ್ತೆ ಹೇಳ. ತಗೋ, ಏ ಲಡ ಮಾಡ್ತಿ.
ಹ್ಞೂ,
ಹಾ,
ಬರಾತೀನಿ.
ಎಲ್ಲಿ ಬರ್ತಿ? ನಿಮ್ಮ ದೊಡ್ಡಪ್ಪನ ಅಂತಲ್ಲಿ ಬರ್ತಿ? ಸುಳ್ಳು ಕರ್ನಲ್ಲ.
ಹೇಳ, ನಾಳೆ ಸಾಲಿ ಸೂಟಿ ಐತ.
ಅರ್ಬಿ ಕೊಡಂಗಾರ ಅವನು ಒಂದು ಜೋಡು.
ಹಲೋ.
ಹಾಂ.
ಏ ಬೇಡ, ರಾತ್ರಿ ಹೇಳ್ತಾನ ಅವ ಎಲ್ಲಿ ಇರ್ಬೇಕು? ಇಲ್ಲಿ ಮಗ್ಗಲಾಗಿದ್ರೆ ಮಕ್ಕೊಳ್ದಿಲ್ಲ ಅವ.
ರಾತ್ರಿ ಆತೈತಿ.
ಮತ್ತೆ ಯಾರು ನೀ ಬರ್ತೀಯ ಕರ್ಕೊ ಕರ್ಯಾಕ?
ನಾನು ಕೂಡ ಬರ್ತಾನ ನಡಿಬೆ.
ಅವ ಇದಕ್ಕೆ ಬರ, ಯವ್ವ, ಇದಕ್ಕೆ ಚೀರ್ತಿ ಬೇ ನೀನು.
ಆಕಿ ಏನು ಬಾಯವ್ವ.
ಈಗ ಬರ್ಲಿಲ್ಲ ಹೊಳ್ಳಿ, ನಾನು ಬರ್ದಿಲ್ಲ.
ಅವ ಅಲ್ಲಿ ಆಚೆ ಕಡೆ ಮನೆ ಬರ್ತಾನಂತ.
ನಾ ಅದ ದವಾಖಾನೆ ದವಾಖಾನಿಗೆ ಬರ್ ನಮಗ ಬಾ ಅಂದ್ರೆ ಬರ್ತೇವೆ, ಬರ್ಲಿಕ್ಕೆ ಸಿ ಬಿ ಟಿ ಅಂತ ಹೊಳ್ಳಿ ಬರ್ತೇವೆ ನಾವು.
ನೀನು ಬರ್ತೀನ ಆ ಕಡೆ? ನೀನು ಬರ್ತಿ ನಮ್ಮ ಕೂಡ?
ಅಲ್ಲಿ ಲೆಕ್ಕದಾಗ ಹಿಡಿಬೇಡ ನೀ. ಬಾ, ನಾವು ಬಸ್ ನೋಡೋಣ, ಅವ್ರ ಸೈಕಲ್ ಮೋಟ್ರ್ ಮೇಲೆ ಬರ್ತಾರ.
ಅಯ್ಯೋ ಥೋ. ಹ್ಞೂ ಪ್ರೀತಿ, ನಮ್ಮ ಕೂಡ ಬಸ್ನ್ಯಾಗ ಬರ್ತಿಲ್ಲ?
ಫೋನ್ ಇಲ್ಲ, ನಾ ಬಂದೈತೆ.
ಅಲ್ಲಿ ರೊಕ್ಕ ಇಟ್ಟಿದ್ ನೋಡು, ಎಲ್ಲಿ ಹೋಗೋದು ನೋಡವ.
ಎಲ್ಲಿ?
ಲಿಟ್ಟಿ ಪ್ರೀತು, ಏನ?
ಯಾವ ಚಪ್ಪಲಿ?
ನೋಡಿ ಹಾಕೋ ಇದ್ರ ಕೆಂಪು ಅದಾವ ನೋಡು, ಕೆಂಪು ಅದಾವ ನೋಡು, ಹಸಿರು ಅದಾವ.
ಯಾವಾರ ಹಾಕು. ಪ್ರೀತುಲೇ, ಇಲ್ಲಿ ನೋಡಿಲ್ಲ,
ಬಾಯ್ ಫ್ರೆಂಡ್ಸ್.
ಕುಂಕುಮ ಹಚ್ಕೊಳಂಗಿಲ್ಲ.
ಹಚ್ಕೊಂಗಿಲ್ಲ.
ಹ್ಞೂ ಹೋಳ್ಗಿ ಹೋಳ್ಗಿ
ಭಾಳ.
ಹೋಲಿಗೆ ಅಂದ್ರೆ ಹೋಲಿಗೆ ಅಂದ್ರೆ
ಚಂದ ಕಾಣಿಸಲ್ಲಿ ನೋಡು. ಹೋಳ್ಗೆ ಅಂದ್ರ ಹ್ಞೂ ಹ್ಞೂ ಈ ಹೋಳ್ಗೆ ಸಾಕ ಬೇಕಾ?
ಹಾಂ, ಲೈಟ್ ಹಚ್ಚದ. ಏ ಇಟ್ಟಿದ್ದಕ್ಕ ನಡೀಲಿ ಬಾ ಬಾರ.
ಬೇಕಾ ನೋಡು ಮತ್ತೆ.
ಹ್ಮ್, ಬೇಗ.
ಬಾ ಬೈ, ಬಸ್ ಬಂದ್ ಬಸ್ ಇಲ್ಲೇ ಬರ್ತೈತಿ. ಬಸ್ ಬರೋವರೆಗೂ ವೆಯ್ಟ್ ಮಾಡ್ಬೇಕಾ. ಅಪ್ಪ ಮತ್ತು ಅಣ್ಣ ಪ್ರೀತು ಅವ್ರ ಬೈಕಲ್ಲಿ ಹೋಕ್ಕಾರ ಸಿ ಬಿ ಟಿವರೆಗೂ. ಆ ಕಡೆ ಆಮ್ಯಾಗ ಬಸ್ಸಿಗೆ ಹೋಗೋದು ನೋಡ್ರಿ ನಾವು. ಹತ್ತಿಕೊಳ ಬಸ್ ನಿಲ್ದಾಣ ಇಲ್ಲೇ ಇರೋದು. ಕ್ಯಾಮ್ರಾ ಅವಿ ಅದ.
ಆಚೆ ಕಡೆ ನೋಡಿ. ಏನಂತ ಏನಂತ?
ನೀವು ಬರ್ತೀರಿ ವಿಡಿಯೋದೊಳಗ, ಯೂಟ್ಯೂಬ್ದಾಗ ಯೂಟ್ಯೂಬ್ದಾಗ ನೀವು ಬರ್ತೀರಿ. ಅವರು ಫೋಟೋ ಸೆಲ್ಫಿ ತಕೊಳಕತ್ತೇನಂತ ಅನ್ಕೊಳಕ.
ಅಯ್ಯೋ ಅಂತ ಬರ್ತಾರ ಅವ್ರು.
ಎಲ್ಲಿ ನಿಂದ್ರು ನಾವ?
ಸಿ ಬಿ ಟಿ ಮತ್ತೆ ಅಲ್ಲೇ ನಾ ಬರ್ದು
ರೊಕ್ಕ ತಕೋ, ರೊಕ್ಕ ರೊಕ್ಕ ತಕೋ ಅವನು. ಹ್ಞೂ
ಹೋಗ್
ಬಾಯ್ ಬಾಯ್ ಬಾಯ್.
ಟಾಟಾ ಮಾಡ, ಹಿಂಗ್ ಮಾಡ.
ಮಂದಿ ಒಂದು ಕಪಾಳಕ್ಕೆ ಇಡ್ಬೇಕಲ್ಲ.
ತಿನ್ ಬಿಡ. <laughs> ನನಗೆ ಮತ್ತ ಅಲ್ಲ. ಹಾಂ, ಹ್ಞೂ, ಗುಡ್ ಬಾಯ್ ಅದಾನ, ನನಗೂ ತಿನ್ನಿಸಿದ. ಅಯ್ಯೋ, ನಾ ಜಲ್ ಹಚ್ಚೇನಿ ಅದಕ್ಕೆ. ಪ್ರೀತ ಜಲ್ ಹಚ್ಚೇನಿ. ತಿನ್. ಹ್ಞೂ,
ಸಣ್ಣವ ನಿಮ್ಮ ಅತ್ತೆ ಹೋಕ್ಕಾರ.
ಎಲ್ಲಿಗೆ? ಅಲ್ಲಿಗೆ ಹಚ್ಕಡೆ ಮನೆಗೆ.
ನಾನು ಹೊಳ್ಳಿ ಸಂಜಿಗ್ ಮತ್ತೆ ಇಪ್ಪತ್ತು ಕೊಡ್ತೇನೆ ಬಾ
ಆಯ್ತಾ, ಸಂತಿ ಮಾಡಕತ್ತ, ಸಂತಿ ಮಾಡಿ ಹಚ್ತಾನೆ ಇಕ್ಕಟ್ಟ.
ಟಮಾಟೆನ ಮೆಣಸಿನ್ಕಾಯಿ ಕೊತ್ತಂಬರಿ ಕಾಯಿಪಲ್ಯ ಅಂತ.
ಸ್ವೀಟ್ ಕಾರ್ನ್.
ಬರ್ರಿ.
ಹಾಂ, ಏನೇನಂತ? ಹಾಂ
ಟಮಾಟೆನು ಮೆಣಸಿನ್ಕಾಯಿ ಕೊತ್ತಂಬರಿ ಕಾಯಿಪಲ್ಯ.
ಹಾಂ, ದಾಳಂಬ್ರಿ ಖಾಲಿ ಅದ, ನನ್ನೇನು ತೊಗೊಂಬಂದಿದ್ವಲ್ಲ.
ಜವಳಿಕಾಯಿ
ಮುಂದೆ ಕೇಳೋಣ ಬಾ. ಅವೇ ರೇಷ್ಮೆ ಚೋಳು. ಹಾಂ
ಏನೋ ಅವ್ವ ನಾ ಅವ್ನು ಕೇಳಿದಲ್ಲಪ್ಪ, ಇವನ ಅವ್ವ ಎಂದಕ್ಕ ಅಂತ ಇವ್ನು ಕೇಳಿದಲ್ಲ.
ಹಾಂ
ಯಾಕ
ಹಾಂ
ಅಯ್ಯ ಹೆಚ್ಚು ಹಾಕುವಂತ ಹೆಚ್ಚು ಹಾಕುವಂತ ತಗೊಂಡ್ ನಡಿ ಹೇಳ ಬಾ ನೀವು.
ಏನೇನು ಹೇಳ್ಯಾಳ? ಏನೇನು ಹೇಳ್ಯಾಳ?
ಹಾಂ, ಸಿ ಬಿ ಟಿಗೆ ಬಂದಿ ನೋಡ್ರಿ ಸಂತಿ ಮಾಡಕ್ಕಂತೇಳಿ. ಏ ಮತ್ತು ನನಗೇನು ಗೊತ್ತ,
ಹಂಗ ಹೊಂಟಿರ್ತೇವೆ ಹಿಡ್ಕೋತ.
ನಾ ವಿಡಿಯೋ ಮಾಡ್ಕೊಂತ ಹಂಗ ಹೊಂಟೀನಿ.
ನೀ ನಾವ್ ಹಿಂದಿಂದ ಬರ್ಬೇಕು.
ಮತ್ತು ನೀವು ಮುಂದೆ ಮುಂದೆ ನೀವು ನಡಿಬೇಕ. ನೀನೇನು ಬಂದಿದ್ದೀವಿ, ಇವತ್ತು ಬಂದಿ ನೋಡ್ರಿ. ಬರೀ ಸಿ ಬಿ ಟಿಗೆ ತಿರುಗೋದಾಗ್ಬಿಟ್ಟೈತೆ ನಮ್ಮ ಧಾರವಾಡಕ್ಕೆ ಬಂದಾಗಿನ ಸುಟ್ಟ. ನಮ್ಮವ್ವ ಉಪ್ಪಿನಕಾಯಿ ಬೇಕಂತ.
ರೊಕ್ಕ ಬೇಕನ? ಐತೆ ಐತಿ.
ಸಿ ಬಿ ಟಿಯಾಗ ಎಲ್ಲ ಸಸ್ತಾ ನೋಡ್ರಿ, ಫ್ರೆಶ್ ಇರ್ತೈತೆ ತರಕಾರಿ. ನುಗ್ಗೆ ಸೊಪ್ಪು ತುಂಬ.
ಮೊದಲ ಸಂತೆ ಮಾಡ್ಕೊ ಆಮೇಲೆ ಅವೆಲ್ಲ.
ನಾವು ನುಗ್ಗಿ ಗಿಡ ಹೊಲ್ದಾಗಿದ್ದು ಏನು ಮಾಡಂಗಿಲ್ಲ. ಹಾಗ ಅಂತ ಬಿಡವ. ಟಮಾಟರ್ ರಗಡ್ ಸಸ್ತಾಗ್ಯಾವ ನೋಡಿ, ಚಲೋ ತಗೊಳಕ್ ಬರ್ತೈತೆ.
ಮನೆ ತಂದಿ ಉಪ್ಪು ಉಪ್ಪು ಹುಳಾನು ಬಿದ್ದಾವು ತಗೊಂದಿರಿಲ್ಲ.
ಎಲ್ಲಿ ಇಲ್ಲಿದ ನೋಡ್ದ? ಯಾವ್ರಿ? ಹೌದ್ರಿ, ಸಂತಿ ಇದ ಊರ್ರಿ. ಸಂತಿ ಬಂದಿರಿ.
ನೀನ್ ಹಂಗೆ ಹೇಳ್ತೇವೆ.
ಏನಂತ?
ಅರವತ್ತು ರೂಪಾಯಿ ಕಿಲೋ.
ಹ್ಞೂ, ತಗೋ ಮತ್ತೆ, ಚಲೋ ಅದಾವ.
ಏನ್ ಕೆಲವ
ಚಲೋ ಚಲೋ.
ಟೊಮೆಟೊ ರಗಡ್ ಸಸ್ತಾಗ್ಯಾವ ನೋಡ್ರಿ. ರಗಡ್ ಅಂದ್ರೆ ಭಾಳ ರಗಡ ಅಲ್ರಿ. ಮತ್ತೆ
ಮೆಣಸಿನ್ಕಾಯಿ ಹಾಕ್ತಾನ.
ನೋಡು, ಉಪ್ಪಿಟ್ಟು ಟೇಸ್ಟ್ ನಾಷ್ಟಾ ಕಷ್ಟ. ಓ ನುಗ್ಗಿಕಾಯಿ, ನುಗ್ಗಿಕಾಯಿಯಿಂದ ಏನೆಲ್ಲ ಬೆನಿಫಿಟ್ಸ್ ಐತೆ ಅಂತ ಹೇಳಾಕತ್ತಾರ ನೋಡ್ರಿ.
ನುಗ್ಗೆಕಾಯಿಗೆ
ರೊಕ್ಕಿಲ್ದಾಗ ಉದ್ರಿ ಹೋಗ್ಬೇಕಂತ ಯಾವ ನುಗ್ಗಿಕಾಯಿ.
ಅತ್ತಾಗಿನ ಪಾಳಿ ಅಲ್ಲಿಂದ ಹಿಂಗ.
ಅಡ್ಡಾಡೋದಾತ್ ನೋಡ್ರಿ, ಸಂತಿ ಮಾಡೋದು ಆಗೋಲ್ತು. ಆರಾಮ್ರಿ? ಹಾ ಆರಾಮ್ರಿ. ನೀವ್ರಿ?
ಅಲ್ಲ, ನಿಮ್ಮ
ನಿಮ್ಮ ಹೆಸರು ರೀ?
ಯಾರು
ನಿಮ್ಮ
ಒಂದ್ ಸೆಕೆಂಡ್ ಮಾತಾಡ್ತಾನೆ.
ಹಾ ರೀ,
ನೀವು ಕ್ಯಾಮ್ರಾ ಹೊಡ್ಕೋದನ್ರಿ ಅದ?
ಹಾ ರೀ. ಸಿ ಬಿ ಟಿಯಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜನ ಭೇಟಿ ಆಗತ್ತಾರ ನೋಡ್ರಿ. ನೀವು ಹೋಗ್ಬೋದು ದಾಟಿ.
ಅಲ್ಲ, ನಮ್ ಹುಡುಗ ದುಬೈದಾಗ ಇರ್ತಾನು, ಅವ ನೆನಸ್ತಾನ ನಿಮ್ಮನ್ನ.
ಹಾ ರೀ.
ಅಂದ್ರ ನನಗ ನಿಮಗ ಏನಿಲ್ಲ.
ಹೌದ್ರಿ.
ದೊಡ್ಡ ಕಾಗದ ಬಂತು ಬರ್ರಿ ಇದು.
ಇದು ನನ್ನಂತ ಅವ ಏನ್ ಹೇಳ್ತಾನ, ನೀವ್ ಅವಾಗೆಲ್ಲಾ ಮಾಡ್ತಿದ್ರಲ್ಲ, ನನಗೂ ಬ ನಾವು ಬಡವತಿ, ನೀನು ಬಡವತಿ. ನಮ್ಮ ಶಿವಲೀಲಾ ಶಿವಲೀಲಾ ಅಜ್ಜಿ ಬಡವತಿ ಬಂದಾಳ ನೋಡತ್ತ.
ಬಡವ್ರಿಗೆ ಎಲ್ಲಿ ಐತ್ ಬಿಡ ಯವ್ವ. ಹಾ ಅಲ್ರಿ, ಬಡವ್ರಿಗೆ ಎಲ್ಲಿ ಐತ್ ಸಹಾಯ? ಇಲ್ಲೇ ಇಲ್ಲ. ಶ್ರೀಮಂತರ ಬಡ್ಕೋತಾರ. ಹೆಂಗ್ರಿ?
ಅದಕ್ಕ
ಅವ್ರು ಟೊಮೆಟೊ ಆರ್ಸಾಕತ್ತಾರ, ನಾ ವಿಡಿಯೋ ಮಾಡಕತ್ತೇನೆ ನೋಡ್ರಿ. ಏನ?
ಅವು ಹಣ್ಣಿಗಾಯಿ
ಪಲ್ಯಕ್ಕದು ಹೆಚ್ಚಾಗಿ ಆಗಂಗಿಲ್ಲ ಅವು.
ಹಾಂ,
ಆ ಮೆಣಸಿನ್ಕಾಯಿ ತೊಗೊಂಡಂತ.
ಅವು ಕರಿಯಾಕ ಫ್ರೈ ಮಾಡವು
ಹ್ಞೂ
ಅಲ್ಲ, ಹಾಕಿ ಒಂದ್ ಪಾವ್ ಕಿಲೋ ತಗೋಬೇಕಂದ್ರೆ, ಅರ್ಧ ಕಿಲೋ
ಬಜ್ಜಿಗತ್ತಿ ತಗೋ. ಹೆಂಗೆ ಪಾವ್ ಕೆ ಜಿ?
ಅರ್ಧ ಕೆ ಜಿ ಮೂವತ್ತು,
ತೊಂದ್ರ ಮೂವತ್ತು,
ಹೌದು,
ಪಾವು ಕೆ ಜಿ ಇಪ್ಪತ್ತೈದು, ಇಪ್ಪತ್ತು.
ಪಾವ್ ಕಿಲೋ ತೊಂದ್ರ ಇಪ್ಪತ್ತು ಅಂದ್ರ
ಇಪ್ಪತ್ತ ಹದಿನೈದು ರೂಪಾಯಿ ಪಾವ್ ಕೆ ಜಿ ಮಾಡಿಕೊಡ್ರಿ.
ಹ್ಞೂ
ನೋಡಿ. ಕಾಯಿ ಒಂದು ಪಾವ್ ಕಿಲೋ ಬೇಕಾಗಿತ್ತು.
ಇವ್ರು ಹೊಲ್ದಾಗಿನವ್ರು ನೋಡಿ. ಚುಳ್ಕೆ ಹೆಂಗ್ರಿ? ಅಷ್ಟು ಮಾಡೋದ್ರಿ. ಹೆಂಗ್ರಿ?
ತಗೋ ಅಣ್ಣ.
ಬಿಡ್ರಿ ಪಾಪ ಎದ್ರ್ಯಾರ್ರಿ ಮತ್ತೆ ಅವ್ರ. ಹೆಂಗ್ರಿ ಅವ?
ಎಳೆ ಅದಾವಿಲ್ಲ, ಎಳೆ ಅದಾವಿಲ್ಲ.
ತಿಂತೇನೆ ಅಂದ್ರ ನೀ ತಿನ್ನೋದಿದ್ರ
ಹಾಂ, ಹೆಂಗಿದ
ಹ್ಞೂ ಕುಂಬಡ ತಿಂತೇವಳ. ಹ್ಞೂ
ಎಳಿಯೋದ ಇಲ್ಲ, ಎಳಿಯೋದ ಇಲ್ಲ ಅಂತ. ಹಾಂ ರೀ.
ತಪ್ಪಾಗೈತಿ ನೋಡ್ರಿ, ಎಲ್ಲ ನಾನು ಮಾತಾಡೀನಿ.
ಯಾರವ್ರ?
ಸಿಟ್ಟಿನ ವೆಂಕಪ್ಪ ಮಾವ ಸಿಟ್ಟಿನ ಎಳೆದಾಗ ಹಂಗೆ ಮಾಡಿ ಹಾಕಿ ನಾನು ಹಂಗೆ ಒದರಾಡೀನಿ.
ಒಂದು
ಯಾರು ಮಾಡ್ಯಾರಂತ?
ನಾಳೆ ನಾಳೆ ಬರ್ತಾನೆ,
ಏನು ಬೇ ಆತ ಸಂತಿ?
ನಿಂದೇನಿಲ್ಲ.
ಏನೇನ್ ಬೇಕು? ಹಣ್ಣು ಅತಿ ತಗೋತಿದ್ರ ತಗೋರಿ.
ನಾಳೆ ಬರ್ತಾನೆ, ಕಳಿಸ್ಬಿಡ್ರಿ ನನ್ನ
ಬೆಂಡೆಕಾಯಿ ಚೌಳಿಕಾಯಿ ಹೇಳಾಕಿ.
ಅಲ್ಲಿ ಇದ್ದು ಅಲ್ಲ, ಅಲ್ಲಿ ಹದಿನೈದು ರೂಪಾಯಿ ಪಾವ್ ಕೆ ಜಿ ಇದ್ದು ನೋಡು.
ಎಲ್ಲಿದ್ದು ಜವಾರಿ ನಾವ?
ಅಲ್ಲೇ ಅಲ್ಲ, ಸ ಜವಾರಿ ಚೋಳಿನೇ ಇಲ್ಲ, ರೇಷ್ಮೆ ಚೋಳಿನ ಅದಾವ.
ಅಲ್ಲಿ ಇರ್ತಾವ ಜವಾರಿ ಚೋಳ, ಎಲ್ಲಿ ಇದಾವ ಕೆಳಗೆ?
ಇನ್ನೆಂತ ಬರ್ತೀಯಪ್ಪ? ಇಲ್ಲ ಇಲ್ಲ,
ಇವು ಇವ ಇವು
ಇವನ್ ತಗೊಂತೇನ್ ಬಾ, ಇವನ್ನ ತಗೋಲೆ.
ನಿಂಬೆನಾ? ಹ್ಞೂ. ನಮ್ಮವ್ವ ಭರ್ಜರಿ ಸಂತಿ ಮಾಡಾಕತ್ತಾಳ್ರಿ. ಹೆಂಗಂತ
ಇವು ಮೂವತ್ತಂತ, ಇವು ಇಪ್ಪತ್ತಂತ.
ಅವ್ವ, ಮೊನ್ನೆ ಎಷ್ಟು ಚಲೋ ಇದ್ದು, ಎಷ್ಟು ಕಡಿಮೆ ಇದ್ದು.
ಇರ್ತಾವ ನೋಡತ್ತ ಹೆಂಗೈತಿ ಕತ್ತಿ.
ಇವ ಈ ಶುಂಠಿ ತಗೋ ಬಾ, ಈ ಚಲೋ ಐತ್ ನೋಡಿ ಇಲ್ಲಿ. ಅಲ್ಲ ಚಲೋ ಐತ್ ನೋಡು,
ಹಸಿ ಹಾಲ ಕೊಡ್ರಿ ಹತ್ತು ರೂಪಾಯ್ದು. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅದಾವನ?
ಅಲ್ಲ ಆಚೆ ಕಡೆನೂ ಚಲೋ ಐತ್ ನೋಡು. ಬೆಳ್ಳುಳ್ಳಿ ಅದಾವಳ.
ಮಣ್ಣು ಹೋಗತ್ಲ.
ಹ್ಞೂ, ಅಲ್ಲಿ ಎಷ್ಟು ನೋಡಿ ತಗೋ ಅದನ್ನ.
ಯಾವ ಚಲೋ ಅದಾವ ನೋಡಿ.
ಬೆಳ್ಳುಳ್ಳಿ ಬಿಡಿ, ಬೆಳ್ಳುಳ್ಳಿ ಅದಾವ.
ಹತ್ತು ರೂಪಾಯಿ ಅಲ್ಲ ಕೊಡ್ರಿ.
ಹಿಂಗೆ ತಗೋ. ಹೆಂಗದ?
ತೋಣ.
ಯಾವ ಡೊನ್ಗಾಯ್ ತಗೋತೀಯಾ? ಡೊನ್ಗಾಯ್ ತಗೋತಿ? ಡೊನ್ಗಾಯ್ ಕೊಡ್, ಕೈ ಬಿಡು, ಹಿಡ್ಕೋತೀನಿ.
ದನಗಾಯಿ ಏನಂತ ಯಾರಿಗ್ ಗೊತ್ತ?
ಡೊನ್ಗಾಯ್ ಅದ ನೋಡು.
ದನಗಾಯಿ ತಿಂತೀರಿ?
ಡೊನ್ಗಾಯ್ ತಿಂತೀರನ? ಇಲ್ಲದನ ಮಸ್ತ್ ಅದ ನೋಡು. ಏ ಸರಿ ಸರಿ ಸರಿ, ನಾನು ಸರಿ ಅನ್ನಕತ್ತೇನ ಅದಕ್ಕೆ, ನಾನು ಸರಿ ಬಿಟ್ಟು.
ಹಾಂ, ಹೆಂಗ ಒಂದೆ?
ಹತ್ತು ರೂಪಾಯಿ.
ವಾ, ಫಿಶ್ ಐತ್ ನೋಡು. ಟೊಮೆಟೊ ನೋಡ್ರಿ ಹೆಂಗದ, ಮಿರಿ ಮಿರಿ ಮಿಂಚಾಕತ್ತಾವ.
ಎಲ್ಲ ರೇಟ್ ರೇಟ್ ಎಲ್ಲ ಏರ್ಸೇ ಬಿಟ್ಟಾರ.
ಸಂಜೆ
ಹದಿನೈದು ರೂಪಾಯಿ ಹಿಡಿದು ಕೊಡಲ್ಲ? ಮತ್ತು ಮೂವತ್ತಾರು ಪಾವು ಕಿಲೋ ಕಾಯ್ತಿಲ್ಲ ಹತ್ತು.
ಟಾಟಾ ಟಾಟಾ ಮಾಡತ್ತಾನ. ಹ್ಮ್ ಸಂತೆ ಎಲ್ಲ ಮುಗೀತು. ನಮ್ಮ ಪ್ರೀತುಗ ಪಾನಿಪುರಿ ಅಂತ ಅವ್ರ ಅಜ್ಜನ ಮ್ಯಾಗ ನಿದ್ದಿ ಹೊಡದ.
ಏನಂತಪ್ಪ?
ಬಾ
ನಾನು ಚಾರ್ಜರ್ ತಂದೆ, ಬ್ಯಾಗ್ ತಗೋತ.
ಇಲ್ ಬಾ. ಬಸ್ ಬಂತಂದ್ರ ಪಾನಿಪುರಿ ತಿಂದ್ ಬರ್ದೆ ನಾವು ಹೋಗಿ. ಎಲ್ಲರೂ ನನ್ನ ಕ್ಯಾಮ್ರಾ ನೋಡಕತ್ತಾರ ನೋಡ್ರಿ. ಹ್ಮ್ ಕಾಣಿಸಂಗಿಲ್ಲ, ಮುಂದಿನ ಕಾಣಿಸ್ತದ. ಮುಂದಿನ ಎಲ್ಲಿ?
ಇಲ್ಲ, ಇದ್ರಿಗೆಲ್ಲ
ಏನು
ಇದಕ್ಕೆ ಇದ್ರಿಗೆ ಎಲ್ಲ ಇಲ್ಲ.
ಏನು ಆಗ ಅವ್ ಚಲೋ ಇರಂಗಿಲ್ಲ.
ಪಾನಿಪುರಿ ಮತ್ತೆ ಇಲ್ಲೇ ಮತ್ತೆ
ಅವ್ ಇದ್ರು ಹಿಂಗ್ ಇದ್ರ ಗಾಡಿ ಇರ್ತಲ್ಲ, ಅಲ್ಲಿ ಚಲೋ ಎತ್ತು ಗಾಡಿಗಳು ಇರ್ತಾವಲ್ಲ.
ಎದ್ರು ಅವ್ ಮತ್ತೆ ಶಿವ ಸರ್ಕಾರಿಗೆ ಹೋಗ್ಬೇಕ. ಇಲ್ಲಿ ಇಲ್ಲ,
ಇಲ್ಲಿ ನೋಡು ಅಲ್ಲಿ
ಇಲ್ಲ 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 ಇಲ್ಲ, ಇಲ್ಲೇ ಹೊರಗೆ ಇಟ್ಟಿರ್ತಾ ಐವತ್ತು ಹ್ಞೂ
ಅವು ಚಲೋ ಇರಂಗಿಲ್ಲಪ್ಪ. ಆ ಪ್ಲೇಟ್ ಹೆಂಗ ನೋಡೋಣ ಬಾ, ಕೇಳೋಣ ಬಾ, ಕೇಳೋಣ ಬಾ. ಹ್ಞೂ ದಾಟೋಣ.
ಹ್ಞೂ ಸಾಕು ಸಾಕು.
ಪಾನಿಪುರಿ ತಿನ್ನಕ್ಕೆ ದೊಡ್ಡದಾವ. ಏ ಪುರಿ ಇವ್ನ ಬಾಯಾಗ ಹೋಗಂಗಿಲ್ಲವ. ಪುರಿ ಪುರಿ ಇಲ್ಲ ನಿನ್ ಬಾಯಾಗ ಭಾಳ ದೊಡ್ಡ ಅದಾವ, ನಿನ್ ಬಾಯಾಗ ಹೋಗುದಿಲ್ಲವ.
ಸತ್ತ ಭಾಳ ಇವ್ರ ತಿಂತಾರ ಅವರು.
ಹಾ ಮಾಡ ದೊಡ್ಡದೈತಂತೆ ನೋಡು. ಚಲೋನ ಬ್ರಷ್ ಮಾಡ್ಕೊಳಂಗಿಲ್ಲ, ಹಲ್ಲ ಹೆಂಗಿಗ್ಯಾವ. ಎಲ್ಲಿದಾರ ಅವ್ರ? ಹೆಂಗ್ ಪ್ಲೇಟ್ ಅಪ್ಪಿ?
ಕಿತ್ನಾ ಪ್ಲೇಟ್ जी ಸರ್?
ಕನ್ನಡ ಬರಂಗಿಲ್ಲ.
ಕಿತ್ನಾ ಪೀಸ್ ಸರ್? एक ಪ್ಲೇಟ್
ಎಷ್ಟಂತ?
ಇಪ್ಪತ್ತು ಇಪ್ಪತ್ತು ರೂಪಾಯಿ ಪ್ಲೇಟಿಂಗ್.
ಹ್ಞೂ ಪಾನಿಪುರಿ ತಿನ್ನಾಕ ಬಂದೇವಿ. ನಮಗೆ ನಾವು ಪಾನಿಪುರಿ ಪಾನಿಪುರಿ ತಿನ್ನಾಕ ಬಂದೇವಿ ನಾವು. ನಮ್ಮ ಪ್ರೀತು ಪಾನಿಪುರಿ ತಿನ್ನಾಕತ್ತಾನ. ಹಾ ಪಾನಿಪುರಿ ತಿಂದಿ ಇಲ್ಲ ನಿನ್ನ ಸನೇದಾಗ? ನಮ್ಮ ಊರಾಗ ಮಸ್ತ್ ಕೊಡ್ತಾರಪ್ಪ. ಇಲ್ಲಿ ಏನು ಇರಂಗಿಲ್ಲ, ಇಲ್ಲಿ ಇಷ್ಟ ಆಗಂಗಿಲ್ಲ.
ಖಾರ ಕಮ್.
ಸ್ವೀಟ್ ಸ್ವೀಟ್ ಪಾನಿ, ಅದು ಸ್ವೀಟ್ ಪಾನಿ. ನೀ ಒಂದ್ ಸ್ವಲ್ಪ ಹಿಂದಕ್ಕೆ ಸರ ಕೈ ದೂರತ ಮಾಡಿ ಹಾಕಪ್ಪ. ನಮ್ಮ ಪ್ರೀತು ನಮ್ಮ ಪ್ರೀತು ಪಾನಿಪುರಿ ಹೆಂಗ್ ತಿನ್ನಾಕತ್ತ ನೋಡಾಕ್ತಿಲ್ಲ. ಅವ್ವ ಹಿಂಗ ಅಯ್ಯೋ ನಿನ್ ಪಾನಿಪುರಿ ತಿನ್ನೋನಿಗೆ ಈಟಿಟ ಕಡ್ಕೊಂಡ್ ತಿಂತಾನ ಗೊತ್ತಿಗತ್ತೆ.
ಅಲ್ಲ, ತಿನ್ನೋದ ಹಂಗವ. ಹಾಂ,
ಹಲೋ, ನಾ ತಿನ್ನಂಗಿಲ್ಲಪ್ಪ ಇಲ್ಲಿ. ಹಾಂ ಹಾಂ ಪಾನಿ ಕುಡಿಲೇ ಅದನ್ನ ಸಾವಕಾಶ ತಿನ್ನ. ನಾ ಇವು ಪುರಿ ನೋಡಿದ್ರೆ ಇಷ್ಟು ದೊಡ್ಡ ಅದಾವು, ಹೆಂಗ್ ತಿಂತ ನೀವು ಅಂತ ನಾ ಅಂತಾನೆ.
ಅದು ತಿನ್ನೋದ ಹಂಗ.
ಕ್ಯೂರಿಯಾಸಿಟಿಯಿಂದ ನೋಡಕತ್ತೆ ನಾ ಪಾನಿಪುರಿ ಹೆಂಗ್ ತಿಂತಾನ ನಮ್ಮ ಪ್ರೀತಿ ಅಂತ. ಕುಡಿಲೆ, ಕೈ ಕೈ ಇಟ್ಟು ಬೇಡ.
ಕುಡಿಯನ ಕುಡಿ, ಕೈ ಹಟ್ಬೇಡದ್ರಾಗ.
ಬಾಜಿ ಹಾಕಿರ್ತಾರಲ್ಲ ಅದ್ರೊಳಗ ಹಾಕಿರ್ತಾರ.
ಹ್ಞೂ ಹ್ಞೂ ತಿನ್ ತಿನ್ನು, ನಾವು ತಿನ್ನೋ ಸ್ಟೈಲ್ ನೋಡ.
ಹಾ ಪಾನಿ ಕುಡಿಯೋದ್ರೆ ಹಂಗೆ ಮ್ಯಾಗ ಬರ್ತೈತೆ.
ಕುಡಿ.
ಹ್ಮ್ ಹಾ ಅತ್ತಿ ಪಾನಿಪುರಿ ತಿನ್ನಾಕ ಬಂದ ನಾವು. ನಮ್ಮಲ್ಲಿ ಪಾನಿಪುರಿ ನಮ್ಮಲ್ಲಿ ಬೆಸ್ಟ್ ಕೊಡ್ತಾರಪ್ಪ ನಮ್ಮ ಲೋಕಾಪುರದಾಗ. ಅಲ್ಲಿ ತಿಂದ್ರ ತಿಂತಾನೆ ಇರ್ಬೇಕು. ಇಲ್ಲಿ ಪಾನಿನೂ ನಮ್ಗೇನು ಇದಾಗಂಗಿಲ್ಲ. ಕನ್ನಡ ಬರಂಗಿಲ್ಲ ಇವ್ರಿಗೆ.
ಇಲ್ಲ,
ಏನ್ ನೋಡು. ಹ್ಮ್ ಕನ್ನಡ ಬರಂಗಿಲ್ಲ ನೀ. ಪಾನಿಪುರಿ ತಿನ್ನೋ ಸ್ಟೈಲ್ ನೋಡಲ್ಲಿ.
ಇಲಿ ಕಡ್ಕೊಳಕೈತಿ ಕಡ್ಕ.
ಹ್ಞೂ ಇಲ್ಲಿ ಇಲ್ಲಿಗತ್ತೆ ತಿನ್ನಾಕ.